ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮಂಗಳವಾರ ನೈಟು ಅಡುಗೆ ಮಾಡ್ಕೊತ ಜಾಮೂನ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ನಮ್ಮ ಯಜಮಾನ್ರ ಅವ್ರ ಫ್ರೆಂಡ್ ಅವರು ಯಾವಾಗಲೂ ಹಳಸಿನ ಕೊಡ್ತಾ ಇರ್ತಾರೆ. ಅವ್ರದ್ದು ತೋಟ ಇದೆ ಅಂತ ಚಿಕ್ಕ ತಿರುಪತಿಯಲ್ಲಿ, ಹಾಗಾಗಿ ಯಾವಾಗಲೂ ಕೊಡ್ತಾನೇ ಇರ್ತಾರೆ. ಏನಾದರೂ ಒಂದು ಕೊಡ್ತಾನೆ ಇರ್ತೀವಿ ನಾವು ಕೂಡ. ಸೊ ಈ ಸಲ ಜಾಮೂನ್ ಮಾಡಿಕೊಡು ಅಂತ ಹೇಳಿದ್ರು ಇವರು. ಹಾಗಾಗಿ ಜಾಮೂನ್ನ ಒಂದು ಪ್ಯಾಕೆಟ್ ಕಲಿಸ್ಬಿಟ್ಟು ಮಾಡೋಣ ಅಂತೇಳಿ ಇಲ್ಲಿ ಅಡ್ ಒಂದು ಕಡೆ ಅಡುಗೆಗೆ ಇಟ್ಕೊಂಡಿದ್ದೀನಿ. ಸೀಮೆ ಬದನೆಕಾಯಿ ಸಾಂಬಾರು ಮತ್ತು ಮುದ್ದೆ ಮಾಡ್ತಾಯಿದ್ದೀನಿ. ಇನ್ನು ಅನ್ನ ಮಧ್ಯಾಹ್ನದಿತ್ತು, ಹಾಗಾಗಿ ಇವಾಗ ನಾನು ಜಾಮೂನ್ ಹಿಟ್ಟು ಒಂದು ಸ್ವಲ್ಪ ಕಾ ಹಾಲನ್ನು ಕಾಯಿಸಿ ಆರಿಸಿ ಮತ್ತು ಇವಾಗ ಹಾಲು ಮತ್ತು ತುಪ್ಪನ ಹಾಕ್ಕೊಂಡು ನಾನು ಕಲಸ್ಕೊತಾ ಇದ್ದೀನಿ. ಯಾವಾಗಲೂ ನಾನು ಹೀಗೇ ಕಲಸ್ಕೊಳ್ಳೋದು. ಇನ್ನು ಜಾಮೂನ್ ಉಂಡೆ ಒಡಿಬಾರ್ದು ಅಂತಂದರೆ ಯಾವ ಟಿಪ್ಸ್ನ ಫಾಲೋ ಮಾಡಬೇಕು ಅಂತಂದರೆ, ಹಿಟ್ಟನ್ನು ನಾವು ಕಲಸುವಾಗ ನಾದಬಾರ್ದು. ಚಪಾತಿ ಹಿಟ್ಟಾಗೆ ಏನು ಪ್ರೆಷರ್ ಹಾಕ್ಬಿಟ್ಟು ನಾದಬಾರ್ದು. ಜಸ್ಟು ಸ್ಮೂತಾಗಿ ಕಲಸಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಟ್ಬಿಟ್ರೆ ಒಂಥರ ಈ ಬನ್ ಬನ್ಗೆಲ್ಲ ನಾವು ಕಲಸಿರ್ತೀವಲ್ವ, ಸೊ ಈಸ್ಟ್ ಹಾಕಿ ಆ ಥರನೇ ಉಬ್ಬುತ್ತೆ ಇದು ಕೂಡ. ಸೊ ಆಮೇಲೆ ಉಂಡೆ ಮಾಡುವಾಗಲೂ ಅಷ್ಟೇ ಅದನ್ನು ನಾದಬಾರ್ದು. ಜಸ್ಟು ನಾವು ನೈಸಾಗಿ ಒಂದು ಸ್ವಲ್ಪ ಕೈಗೆ ತುಪ್ಪ ಹಾಕ್ಕೊಂಡು ಉಂಡೆ ಮಾಡಿಕೊಂಡು ಸೊ ಡೀಪ್ ಫ್ರೈ ಮಾಡಿಬಿಟ್ಟು ಬಿಸಿ ಬಿಸಿ ಇರುವಂಥ ಪಾಕಕ್ಕೆ ಹಾಕ್ಕೊಂಡ್ರೆ ಉಂಡೆಗಳು ಒಡೆಯೋದಿಲ್ಲ. ಸೊ ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ಯಾವೊಂದು ಉಂಡೆ ಕೂಡ ಒಡೆಯೋದಿಲ್ಲ. ಕಲಸಿ ಉಂಡೆ ಮಾಡಿದ್ದಂಥ ಒಂದು ಪ್ಯಾಕೆಟ್ ಜಾಮೂನ್ ಹಿಟ್ಟಲ್ಲಿ ಏನು ಉಂಡೆ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಒಟ್ಟಿಗೆ ಒಂದೇ ಸಲ ಒಂದೇ ಇಬ್ಬೆಯಲ್ಲಿ ಹಾಕ್ಬಿಟ್ಟು ನಾನು ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟ್ಗೆ ಹಾಕಿದ್ದೆರಡೂ ಬೇಗ ಕಲರ್ ಬಂದವು. ಇನ್ನು ಉಳಿದಿರೋಂಥ ಉಂಡೆಗಳೆಲ್ಲ ಸೊ ಈ ಥರ ರೊಟೇಟ್ ಮಾಡ್ತಾಯಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ಹಾಕಿರೋ ಎರಡು ಇತ್ತಲ್ವ, ಅದು ಸ್ವಲ್ಪ ಎಣ್ಣೆ ಕಾದಿರುತ್ತೆ, ಹಾಗಾಗಿ ಬೇಗನೆ ಬ್ಲ್ಯಾಕ್ ಆಗುತ್ತೆ. ಅದಕ್ಕೆ ಆ ಎರಡನ್ನು ಎತ್ಬಿಟ್ಟು ಉಳಿದಿರೋನೆಲ್ಲ ಈ ರೀತಿಯಾಗಿ ರೊಟೇಟ್ ಮಾಡ್ತಾಯಿದ್ದೀನಿ, ಒಳ್ಳೆ ಕಲರ್ ಬರಲಿ ಅಂತ ಅಂದ್ಬಿಟ್ಟು ಅಷ್ಟೇ. ಇನ್ನು ನಾನು ಮಾಡುವಾಗ ಬಂದು ಅವರು ನೋಡಿದ್ರು ನಮ್ಮ ಯಜಮಾನ್ರು, ಓ ಇನ್ನು ಸರಿಯಾಗಿ ಬಂದಿಲ್ಲ ಅಂದರೆ ಅವ್ರ ಫ್ರೆಂಡ್ಸ್ ಕೊಡೋಕ್ಕೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತಾರೆ ನೋಡಿ, ಉಂಡೆ ಸರಿಯಾಗಿ ಬಂದಿಲ್ಲ, ಉಂಡೆ ಒಡೆದೋಗುತ್ತೆ ಅಂತ ಹೇಳ್ತಾಯಿದ್ರು. ಒಂದು ಉಂಡೆ ಒಡೆದೋಯ್ತು ಅಂತಂದರೆ ನಾನು ಹಂಡ್ರೆಡ್ ರುಪೀಸ್ ಕೊಡ್ತೀನಿ ನಿಮಗೆ, ಒಂದು ಉಂಡೆನೂ ಒಡೆದೋಗಿಲ್ಲ ಅಂತಂದರೆ ಪ್ರತಿಯೊಂದು ಉಂಡೆಗೂ ನೀವು ಹಂಡ್ರೆಡ್ ರುಪೀಸ್ ಕೊಡ್ತೀರಾ ಅಂತ ಕೇಳಿದೆ. ಅಂದರೆ ಬೆಟ್ಸ್ ಹಾಕ್ಕೊಂಡ್ವಿ, ಸುಮ್ಮನೆ ಹಾಗೆ ತಮಾಷೆಗೆ ಮಾತಾಡೋದು ಅಷ್ಟೇ. ಸೊ ಆಮೇಲೆ ಬೆಳಗ್ಗೆ ಎದ್ದು ಅವ್ರಿಗೆ ತೋರಿಸ್ದೆ. ಸೊ ನೋಡಿ ಒಂದು ಉಂಡೆ ಒಡೆದಿಲ್ಲ ಕೊಡಿ ಅಂತ ಕೇಳಿದೆ.
ಅದೇ ನಾದಲಿಲ್ಲ ಅಂತಂದರೆ ಉಂಡೆಗಳು ಒಡೆದೋಗಲ್ಲ. ಚೆನ್ನಾಗಿ ನಾದ್ ನಾದಿದ್ದೀವಿ ಅಂತಂದರೆ ಉಂಡೆಗಳು ಒಡೆಯೋ ಚಾನ್ಸಸ್ ಇರುತ್ತೆ. ಸೊ ಉಂಡೆ ನಾದದೆ ಮಾಡಿ ಚೆನ್ನಾಗಿ ಬರುತ್ತೆ. ಇನ್ನು ನಾನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬುಧವಾರ ದಿನ ಸ್ವಲ್ಪ ಮಕ್ಕಳು ಕಾಲೇಜ್ಗೆ ಬೇಗ ಏಳು ಗಂಟೆಗೆ ಹೋದರು. ಹಾಗಾಗಿ ಬೆಳ ಬೆಳಗ್ಗೆ ಏಳು ಗಂಟೆಗೆ ಟಿಫನ್ ಮಾಡೋಕ್ಕೆ ಎದ್ದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಅವರು ಹೊರ್ಗಡೆನೇ ತಿಂದ್ಕೊತೀವಿ ಅಂತ ಹೇಳಿದ್ರು. ಅದಕ್ಕೆ ನಾನು ಇಲ್ಲಿ ಟೆರೆಸ್ಗೆ ನಮ್ಮ ಯಜಮಾನ್ರಿಗೆ ಬೆಳಗ್ಗೆ ಕಾಫಿ ಮಾಡಿಕೊಟ್ಟೆ. ಟೆರೆಸ್ಗೆ ಹೋಗಿ ಕೂತ್ಕೊಂಡು ಮಾತಾಡೋಣ ಬಾ ಅಂತ ಹೇಳಿದ್ರು. ಅವ್ರು ಹಾಗೇ ಯಾವಾಗಲೂ ಬಾ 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 ಅಂತಲೇ ಇರ್ತಾರೆ. ಮನೇಲಿದ್ದರೆ ಕೂತ್ಕೊಂಡು ಮಾತಾಡಬೇಕು ಅವ್ರ ಜೊತೆಗೆ. ಅದು ಯಾವಾಗಲೂ ಟೆರೆಸ್ಗೆ ಹೋಗಬೇಕು. ಸರಿ ಅಂತೇಳಿ ಹೋದೆ. ಹಾಗೆ ಮೆಣಸಿನ್ಕಾಯಿ ಎಲ್ಲ ಹಣ್ಣಾಗಿದೆ ಬಿಡಿಸ್ಕೊ ಅಂತ ಹೇಳಿದ್ರು. ಸರಿ, ಅದು ಹಾಗೆ ಬಿಟ್ಟಿದ್ನಲ್ವ ಮೆಣಸಿನ್ಕಾಯಿ ಹಣ್ಣಾಗಿದ್ದೆಲ್ಲ, ಆ ಹುಳಗಳೇನೋ ತಿನ್ಕೊತಾಯಿತ್ತು. ಅದಕ್ಕೆ ಎಲ್ಲ ಮೆಣಸಿನ್ಕಾಯಿನ ಬಿಡಿಸ್ಕೊಂಡೆ. ಸೊ ಇನ್ನು ಹಾಗೆ ಗಾರ್ಡನ್ನು, ನಮ್ಮ ಗಾರ್ಡನ್ನ ಇಷ್ಟಪಡೋರು ತುಂಬಾ ಜನ ಇದ್ದೀರಾ, ಹಾಗಾಗಿ ಕ್ಲಿಪ್ಸ್ ಮಾಡಿಕೊಂಡೆ. ನಿಂಬೆಹಣ್ಣಿನ ಗಿಡ ಹಾಗೆ ನೋಡ್ತಾ ಇದ್ವಿ, ಏನೋ ಫರ್ಟಿಲೈಸರ್ ಕೊಡಬೇಕು ಇದಕ್ಕೆ, ಒಂಥರ ಬ್ಲ್ಯಾಕ್ ಕಲರ್ ಬರ್ತಾಯಿದೆ ಏನಕ್ಕೋ ನಿಂಬೆಹಣ್ಣು ನಿಂಬೆಹಣ್ಣು ಮೇಲೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಒಂದು ಕ್ಲಿಪ್ಸ್ನ ಮಾಡಿಕೊಂಡೆ. ಇನ್ನು ಇಲ್ಲಿ ನಾನು ಜಾಮೂನ್ನ ತೋರಿಸ್ತಾ ಇದ್ದೀನಿ ನೋಡಿ. ಬೆಳಗ್ಗೆ ಒಂದು ಉಂಡೆನೂ ಒಡೆದಿಲ್ಲ. ಮತ್ತು ನಾವಿಬ್ಬರು ಇನ್ನೂ ಟಿಫನ್ ಎಲ್ಲ ಏನೂ ಮಾಡ್ಕೊಂಡಿರಲಿಲ್ಲ. ಇಲ್ಲೇ ಹೋಟೆಲ್ಗೆ ಹೋಗಿ ತಿಂದ್ಕೊಂಡು ನಾನು ನನ್ನ ಕೆಲಸದ ಮೇಲೆ ಹೋಗ್ತೀನಿ, ನೀವು ಮನೆಗೆ ಹೋಗು ಅಂತ ಹೇಳಿದ್ರು. ಸೊ ಅದಕ್ಕೆ ಆನ್ the way ಹಂಗೆ ಅವ್ರ ಫ್ರೆಂಡ್ಗೆ ಬಾಕ್ಸ್ ಕೊಡಬೇಕಾಗಿತ್ತು. ಅದಕ್ಕೆ ಜಾಮೂನ್ ಹಾಕ್ಕೊಟ್ಬಿಡು ಅವ್ರಿಗೆ ಅಂತ ಹೇಳಿದರು. ಸರಿ ಅಂತೇಳಿ ನಾನು ಒಂದು ಹತ್ತು ಉಂಡೆ ಜಾಮೂನ್ನ ಬಾಕ್ಸ್ಗೆ ಹಾಕ್ಕೊಡ್ತಾಯಿದ್ದೀನಿ. ಇವರು ಡಿ ಇದು ಆರ್ಮಿನಲ್ಲಿ ಏನೋ ಕೆಲಸ ಮಾಡ್ತಾರಂತೆ. ಸೊ ಡಿಫೆನ್ಸಲ್ಲಿ ಈ ಟಪ್ಪರ್ವೇರ್ ಬಾಕ್ಸ್ಗಳೆಲ್ಲ ತುಂಬ ಕಡಿಮೆ ಬೆಲೆಗೆಲ್ಲ ಸಿಗುತ್ತಂತೆ. ಒಳ್ಳೊಳ್ಳೆ ಬಾಕ್ಸುಗಳನ್ನ ಕಳಿಸ್ಕೊಡ್ತಾ ಇರ್ತಾರೆ. ಅದಕ್ಕೆ ನಮ್ಮ ಯಜಮಾನ್ರಿಗೆ ಹೇಳ್ದೆ ನಾನು, ಇವರು ಟಪ್ಪರ್ವೇರ್ ಏನಾದ್ರು ಸೇಲ್ ಮಾಡ್ತಾರಾ, ಒಳ್ಳೊಳ್ಳೆ ಬಾಕ್ಸ್ ಇರ್ತಾವಲ್ಲ ಇವ್ರ ಹತ್ರ ಅಂತ ಹೇಳ್ದೆ. ಇಲ್ಲ, ಅವರು ಡಿಫೆನ್ಸಲ್ಲಿ ಏನೋ ತೊಗೊಂಬರ್ತಾರೆ, ಅವರು ಆರ್ಮಿನಲ್ಲಿ ಇದ್ರಲ್ಲ, ಹಾಗಾಗಿ ಡಿಫೆನ್ಸ್ಗೆ ಹೋಗಿ ತೊಗೊಂಬರ್ತಾ ಇರ್ತಾರೆ ಅಂತ ಹೇಳಿದ್ರು. ಸೊ ನಾನು ಹೇಳ್ದೆ ಅವ್ರಿಗೆ, ನಮಗೂ ಒಂದು ಸ್ವಲ್ಪ ತರಿಸು ಅಂತ ಹೇಳ್ದೆ. ಸೊ ಬೇಡ, ಪ್ಲಾಸ್ಟಿಕ್ ಪ್ಲಾಸ್ಟಿಕ್ಕೇ ಅಂತ ಹೇಳಿದ್ರು ಇವರು. ಸೊ ಹಾಗಾಗಿ ಗ್ಲಾಸು ಅಥವಾ ಸ್ಟೀಲ್ ತೊಗೊಳೋದು ಬೆಟರು ಅಂತ ಹೇಳಿದ್ರು. ಸರಿ ಅಂತೇಳಿ ನಾನು ಕೂಡ ಸುಮ್ಮನಾದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಅವ್ರ ಹತ್ರ ಟಪ್ಪರ್ವೇರ್ ಬಾಕ್ಸುಗಳಿದ್ದಾವೆ. ಒಂದೊಂದು ಸಲ ಒಂದೊಂದು ಥರ ಕಳಿಸ್ಕೊಡ್ತಾ ಇರ್ತಾರೆ. ತುಂಬಾ ಚೆನ್ನಾಗಿರ್ತವೆ ಬಾಕ್ಸುಗಳಂತೂ. ಇಲ್ಲೇ ಹೋಟೆಲ್ಗೆ ಹೋಗಿ ಟಿಫನ್ ಮುಗಿಸ್ಕೊಂಡು ಬಂದ್ವಿ. ಅವರು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ಲಾಲ್ಬಾಗ್ಗೆ ಮೀಟಿಂಗ್ ಅಂತ ಹೋದರು. ನಾನು ಮನೆಗೆ ಬಂದೆ. ಅಷ್ಟೊತ್ತಿಗೆ ನಮ್ಮ ಪಕ್ಕದ ಸೈಟು ನಮ್ಮ ನೈಬರ್ ಅವ್ರದ್ದೇನೆ, ಅವ್ರದ್ದು ಅವ್ರ ಸಿಸ್ಟರ್ದು, ಮೈಸೂರಲ್ಲೇನೋ ಇರ್ತಾರೆ ಅವ್ರ ಸಿಸ್ಟರು. ಅವರು ಸೈಟ್ ಕ್ಲೀನ್ ಮಾಡಿಸ್ತಾಯಿದ್ರು, ನುಗ್ಗೆ ಸೊಪ್ಪೆಲ್ಲ ಕಿತ್ತಿದ್ರು. ಆ ತಾತ ನುಗ್ಗೆ ಸೊಪ್ಪನ್ನ ತೊಗೊಂಡೋಗ್ಬಿಟ್ಟು ಮಾರ್ಕೊತಾರೆ. ಸೊ ಈ ಸಲ ನಾನು ಕೇಳಿದೆ, ಈ ಸಲ ನಾವು ನುಗ್ಗೆ ಸೊಪ್ಪು ಮಾರ್ತೀರಾ ತಾತ ಅಂತ ಹೇಳ್ದೆ. ಇಲ್ಲ ಕಣಮ್ಮ ಮನೆಗೆ ಅಂತಂದರು. ಸೊ ನಮಗೊಂದು ಸ್ವಲ್ಪ ಕೊಡಿ ನುಗ್ಗೆ ಸೊಪ್ಪನ್ನ ಅಂತಂದೆ. ಅವ್ರು ಎಷ್ಟೊಂದು ತೊಗೊಂಬಂದು ಕೊಟ್ಟರು. ಇಷ್ಟೊಂದು ತಾತ ಅಂದೆ. ಅಯ್ಯೋ ತಿನ್ನಿ ಹೋಗ್ಯವ ಅಂತ ಹೇಳ್ತಾಯಿದ್ರು. ತೊಗೊಂಬಂದ್ಬಿಟ್ಟು ನಾನು ಎಲ್ಲ ಬಿಡಿಸ್ಕೊತ ಕೂತ್ಕೊಂಡೆ. ಅಷ್ಟೊತ್ತಿಗೆ ಮಧ್ಯಾಹ್ನ ಊಟಕ್ಕೆ ಟೈಮ್ ಆಗಿತ್ತು. ರಾತ್ರಿದು ಇದಿತ್ತು, ಏನು ಸೀಮೆ ಬದನೆಕಾಯಿ ಸಾಂಬಾರು ಮಾಡಿದ್ನಲ್ಲ, ಅದು ತುಂಬಾ ಚೆನ್ನಾಗಿತ್ತು. ಇನ್ನು ನಾನು ಊಟ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಏರ್ಗೆ ಹೇರ್ ಕಲರ್ ಹಾಕ್ಕೊಂಡು ಈ ಟೀ ಶರ್ಟ್ನ ಹಾಕ್ಕೊಂಡ್ಬಿಡ್ತೀನಿ, ಬೇರೆ ಬಟ್ಟೆಗಳೆಲ್ಲ ಕಲರ್ ಹಾಕಿದ್ರೆ ಹೋಗಲ್ಲ ಅಂತ ಅಂದ್ಬಿಟ್ಟು. ಸೊ ಟಾಪು ಚೇಂಜ್ ಮಾಡಿಕೊಂಡು ಟೀ ಶರ್ಟ್ ಹಾಕ್ಕೊಂಡು ಹೇರ್ ಕಲರ್ ಹಾಕ್ಕೊಂಡು ಈಗ ಟಾಯ್ಲೆಟ್ಸು ಇವತ್ತು ನಾಲ್ಕು ತೊಳ್ಕೊಳ್ಳೋಣ ಅಂತೇಳ್ಬಿಟ್ಟು ಮಧ್ಯಾಹ್ನ ಅಡುಗೆ ಮಾಡಲಿಲ್ಲ, ಅದಕ್ಕೋಸ್ಕರ. ಸೊ ಸಂಜೆ ಮಾಡ್ಕೊಳ್ಳೋಣ, ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಸಂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನುಗ್ಗೆ ನುಗ್ಗೆ ಸೊಪ್ಪು ಮತ್ತು ಮೊಳಕೆ ಕಾಳು ಇತ್ತು ಹಾಕ್ಬಿಟ್ಟು ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಟಾಯ್ಲೆಟ್ಸು ನಾಲ್ಕು ಟಾಯ್ಲೆಟ್ಸನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಕೆಲವೊಂದು ಸಲ ಎರಡು ತೊಳಿತೀನಿ, ಎನರ್ಜಿ ಹೇಗಿರುತ್ತೋ ಆಗ ನೋಡಿಕೊಂಡು ತೊಳಿತೀನಿ. ಕೆಲವೊಂದು ಸಲ ಎರಡೆರಡು ತೊಳಿತೀನಿ, ಒಂದಿನ ಎರಡು ತೊಳಿತೀನಿ, ಇನ್ನೊಂದು ದಿನ ಎರಡು ತೊಳಿತೀನಿ, ಈಗ ತೊಳಿತೀನಿ. ಸೊ ಇವಾಗ ಒಂದು ಸ್ವಲ್ಪ ನಾಲ್ಕು ಒಂದೇ ಸಲ ತೊಳೆಯೋ ಥರ ಪರಿಸ್ಥಿತಿ ಇತ್ತು. ಹಾಗಾಗಿ ಬುಧವಾರ ದಿನ ಎಲ್ಲ ಫುಸ್ ಫಸ್ಟು ಕೆಳಗಡೆ ಎಲ್ಲ ತೊಳೆದ್ಬಿಟ್ಟು ಅದಾದಮೇಲೆ ಮೇಲ್ಗಡೆ ಹೋಗ್ಬಿಟ್ಟು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ತೊಳಿತಾ ಇದ್ದೀನಿ. ಇನ್ನು ಇಲ್ಲೇ ಕೆಳಗಡೆ ಪೌಡರ್ ರೂಮ್ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾರಾದರೂ ಗೆಸ್ಟ್ ಬಂದಾಗ ಒಂದು ಪುಟಾಣಿದೊಂದು ಶಿಂಕು ಮತ್ತು ಇದನ್ನು ಮಾಡಿಸಿದ್ದೀವಿ. ಸೊ ಇಲ್ಲಿ ಕೂಡ ಇವರು ಕೈಯೆಲ್ಲ ತೊಳಿತಾ ಇರ್ತಾರೆ, ಮತ್ತು ಧೂಳೆಲ್ಲ ಬಂದಿರುತ್ತೆ, ವಿಂಡೋ ಓಪನ್ ಇರುತ್ತಲ್ವ, ಧೂಳೆಲ್ಲ ಬಂದಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟು ಅದನ್ನ ತೊಳೆದು ಅದಾದಮೇಲೆ ಇವಾಗ ನನ್ನ ಮಗನ ಬಾತ್ರೂಮ್ಗೆ ಬಂದಿದ್ದೀನಿ. ಸೊ ಒಬ್ಬೊಬ್ಬರು ಬಾತ್ರೂಮ್ಗೆ ಒಂದೊಂದು ರೀತಿ ಇದು ಟೈಲ್ಸ್ ಹಾಕ್ಸಿರೋದು. ಸೊ ಇದು ನನ್ನ ಮಗಂದು. ಹದಿನೈದು ದಿನಕ್ಕೆ ಒಂದ್ಸಲ ನಾನು ಟೈಲ್ಸ್ ಎಲ್ಲ ಉಜ್ಕೊಂಡ್ಬಿಡ್ತೀನಿ. ಆಗಿಂದ ಆಗಲೇ ಎಲ್ಲ ಮಾಡಿಕೊಂಡ್ರೆ ಕಷ್ಟ ಆಗಲ್ಲ, ಹಾಗಾಗಿ ಆಗಿಂದ ಆಗಲೇ ಎಲ್ಲ ಹದಿನೈದು ದಿನಕ್ಕೊಂದ್ಸಲ ಗೋಡೆ ಎಲ್ಲ ಉಜ್ಕೊಂಬಿಡ್ತೀನಿ. ಇವಂದೇನು ಪ್ರಾಬ್ಲಮ್ ಅಂತಂದರೆ ಬರೀ ಶವರಲ್ಲೇ ಸ್ನಾನ ಮಾಡ್ತಾನೆ. ಹಾಗಾಗಿ ನಮ್ಮದು ಒಂದು ಸ್ವಲ್ಪ ಹಾರ್ಡ್ ವಾಟರು, ಸೊ ಅದ್ರ ಜೊತೆಗೆ ಕಾವೇರಿ ಕೂಡ ಮಿಕ್ಸ್ ಮಾಡ್ತೀವಿ, ಹಾಗಾಗಿ ಪರವಾಗಿಲ್ಲ. ಇಲ್ಲ ಅಂತ ಅಂದಿದ್ರೆ ಇದು ಹಾರ್ಡ್ ವಾಟರ್ ಸ್ಟೈನು ಕ್ಲೀನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ಕಾವೇರಿ ನೀರು ಬರೋಷ್ಟೊತ್ತಿಗೆ ನಮಗೆ ಒಳ್ಳೆಯದಾಯಿತು. ಇನ್ನು ಇವಾಗ ಮಗನ ಬಾತ್ರೂಮೆಲ್ಲ ತೊಳೆದು ಅದಾದಮೇಲೆ ಮಗಳ ಬಾತ್ರೂಮ್ಗೆ ಬಂದಿದ್ದೀನಿ. ಎಲ್ರದ್ದು ಅಷ್ಟೇ, ಎಲ್ರದ್ದು ಟೈಲ್ಸನ್ನು ಉಜ್ಕೊಂಬಿಡ್ತೀನಿ ಆವಾಗಿಂದ ಆವಾಗಲೇ. ಇನ್ನು ಉಜ್ಜಿಬಿಟ್ಟು ಸ್ನಾನ ಮಾಡಿಬಿಟ್ಟು ಒಂದು ನಾಲ್ಕು ಗಂಟೆ ಆಗಿತ್ತು. ಸ್ನಾನ ಎಲ್ಲ ಮುಗಿಸ್ಕೊಂಡು ಟೀ ಮಾಡಿಕೊಂಡು ಮೇಲಕ್ಕೆ ತೊಗೊಂಬಂದ್ಬಿಟ್ಟು ಕೊಟ್ಟೆ ಅವ್ರಿಗೆ. ಅವರು ಮೂವಿ ನೋಡ್ತಾಯಿದ್ರು. ಸೊ ಹೇಳ್ದೆ ಅವ್ರಿಗೆ, ನಾನೇನು ನಿಮ್ಮ ಮನೆ ರೋಬಟ್ಟ, ಎಷ್ಟು ಅಂತ ಕೆಲಸ ಮಾಡಲಿ ನಾನು, ಬನ್ನಿ ಹೂವು ಕಿತ್ಕೊಡಿ ನನಗೆ ಅಂತ ಹೇಳ್ದೆ. ಅದಕ್ಕೆ ಅವರು ಟೀ ಮುಗಿಸ್ಕೊಂಡು ಅವರು ಕಣಗಲೆ ಹೂವು ಕಿತ್ತರು, ನಾನು ತುಳಸಿ ಕಿತ್ಕೊಂಡು ಇವಾಗ ಬಂದು ಕಟ್ತಾ ಇದ್ದೀನಿ. ಇನ್ನು ನುಗ್ಗೆ ಸೊಪ್ಪು ಇನ್ನೂ ಒಂದು ಸ್ವಲ್ಪನೇ ಅವಾಗ ಬಿಡಿಸ್ಕೊಳಕ್ಕಾಗಿದ್ದು ನನಗೆ.
ಇದು ಬಾತ್ರೂಮೆಲ್ಲ ತೊಳ್ಕೊಂಬಿಡೋಣ, ಲೇಟಾಗಿಬಿಡುತ್ತೆ ಸಂಜೆ ಪೂಜೆ ಮಾಡೋಕ್ಕೆ ಅಂತೇಳಿ ಸೊಪ್ಪು ಬಿಡಿಸೋದನ್ನ ಅಲ್ಲಿ ಬಿಟ್ಬಿಟ್ಟು, ಸೊ ಆಮೇಲೆ ಇವಾಗ ಹೂವನ್ನು ಕಟ್ಕೊತಾ ಇದ್ದೀನಿ. ಸೊ ಗುರುವಾರ ಪೂಜೆಗೆ ಇದು ಕೂಡ ತುಂಬಾ ಇಂಪಾರ್ಟೆಂಟ್, ಬೆಳಗ್ಗೆನೇ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಇವನ್ನೆಲ್ಲ ಕಿತ್ಕೊಂಡು ಒಂದು ಐದೂವರೆ ಐದು ಮುಕ್ಕಾಲು ಅಷ್ಟೊತ್ತೇನೋ ಆಯಿತು ಹೂವು ಎಲ್ಲ ಕಟ್ಟೋಷ್ಟೊತ್ತಿಗೆ. ಆಮೇಲೆ ಇವಾಗ ಬಾಲ್ಕನಿಗೆ ಬಂದೆ, ಒಂದು ಸ್ವಲ್ಪ ರೋಸಾ ಹೂವೆಲ್ಲ ಬಿಟ್ಟಿತ್ತು, ಸೊ ಅವನು ಕೂಡ ಕಿತ್ಕೊತಾ ಇದ್ದೀನಿ. ಇದು ಟೈಮ್ ಮುಗ್ದೋಗ್ಬಿಡ್ತು ಅಂತಂದರೆ ಪೆಟಲ್ಸ್ ಎಲ್ಲ ಫುಲ್ ಒಣಗಿ ಕಸ ಎಲ್ಲ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಕಿತ್ತು ದೇವ್ರಿಗೆ ಇಟ್ಬಿಡೋಣ ಅಂತೇಳಿ ಎಲ್ಲ ರೋಸಾ ಹೂವನ್ನು ಕಿತ್ಕೊತಾ ಇದ್ದೀನಿ ಬಾಲ್ಕನಿನಲ್ಲಿ. ಪುಟ್ ಪುಟಾಣಿದು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಬಟ್ ಒಣಗೋಯ್ತಂತಂದರೆ ಪೆಟಲ್ಸ್ ಎಲ್ಲ ಬಿದ್ದು ಕಸ ಆಗ್ತಿರುತ್ತೆ. ಅದಕ್ಕೋಸ್ಕರ ಕಿತ್ಕೊಂಬಂದ್ಬಿಟ್ಟು ಇವಾಗ ಪೌರ್ಣಿಮೆ ಇತ್ತಲ್ವ ಬುಧವಾರ, ಹಾಗಾಗಿ ಪೂಜೆ ಮಾಡ್ತಾಯಿದ್ದೀನಿ ನಾನು. ಬೆಳಗ್ಗೆನೇ ಮಾಡಲಿಲ್ಲ, ಇವರು ಬೈತಾಯಿದ್ರು ಇವತ್ತು ಪೌರ್ಣಿಮೆ ಪೂಜೆ ಮಾಡಬೇಕು ತಾನೇ, ಎಷ್ಟೊತ್ತಾದರೂ ಸ್ನಾನ ಮಾಡಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಾನೆ ಇದ್ರು. ಇವ್ರಿಗೆ ಏನು ಗೊತ್ತಾ, ಕೆಲಸಗಳೆಲ್ಲಾದರೂ ಇರಲಿ, ಆದರೆ ಪೂಜೆ ಮಾತ್ರ ಬೆಳಗ್ಗೆ ಮಾಡಿಬಿಡ್ಬೇಕು. ಸೊ ಇವಾಗ ಒಳಗಡೆ ದೀಪ ಎಲ್ಲ ಹಚ್ಚಿ ಇವಾಗ ತುಳಸಿ ಬೃಂದಾವನಕ್ಕೂ ದೀಪ ಹಚ್ಬಿಟ್ಟು ನಾನು ಪೂಜೆನ ಮಾಡ್ತಾಯಿದ್ದೀನಿ. ಇನ್ನೇನು ದೀಪ ಹಚ್ಚೋಣ ಅನ್ನೋಷ್ಟೊತ್ತಿಗೆ ಮಳೆ ಶುರು ಆಗಿಬಿಡ್ತು. ಹಚ್ಚಿದ್ದೀನಿ, ಅದೊಂದು ಸ್ವಲ್ಪ ಬತ್ತಿ ಮೇಲೆ ಎಣ್ಣೆ ಹಾಕ್ಬಿಟ್ಟಿದ್ದೀನಿ ಇವತ್ತು. ಸೊ ಅದು ಎಷ್ಟೊತ್ತಾದರೂ ಬತ್ತಿ ಹತ್ಕೊತಾನೆ ಇರಲಿಲ್ಲ. ಸರಿ, ಇನ್ನೂ ಎಣ್ಣೆಯಿಂದ ಮೇಲೆ ಕೆತ್ಬಿಟ್ಟು ದೀಪ ಹಚ್ಬಿಟ್ಟು ಈಗ ಪೂಜೆ ಮಾಡ್ತಾಯಿದ್ದೀನಿ. ಮಳೆ ಶುರುವಾಗ್ಬಿಟ್ಟಿತ್ತು, ಮಧ್ಯಾಹ್ನ ಸ್ವಲ್ಪ ಹಾಗೆ ಉದುರ್ಬಿಟ್ಟು ಹೋಯ್ತು, ಇವಾಗ ಫುಲ್ ಜೋರಾಗಿ ಜೋರಾಯಿತು ಮಳೆ. ಸೊ ಇನ್ನು ಇವಾಗ ತುಳಸಿ ಅಮ್ಮನವ್ರಿಗೆ ಮತ್ತು ಅಲ್ಲಿ ಶ್ರೀಕೃಷ್ಣ ಮತ್ತು ಪದ್ಮಾವತಿ ಅಮ್ಮನವರು, ಗೋವಿಂದ ಅವ್ರಿಗೆ ಪೂಜೆ ಮಾಡಿ ತುಳಸಿ ಅಮ್ಮನವ್ರಿಗೆ ನಮಸ್ಕಾರ ಮಾಡಿಕೊಂಡು ಇವಾಗ ಹೊಸ್ಲು ಪೂಜೆ ಮಾಡ್ತಾಯಿದ್ದೀನಿ. ಈ ಸೀಸನ್ ಮಳೆ ಸೀಸನಲ್ಲಂತೂ ನಾವು ಒಂಥರ ಸಂಜೆ ಹೊತ್ತು ಪೂಜೆ ಮಾಡ್ತು ಅಂತಂದರೆ ಕೂಲ್ ಕೂಲಾಗೆ ಎಲ್ಲ ಕಡೆ ಗ್ರೀನ್ ಗ್ರೀನಾಗೆ ಒಂಥರ ಮೈಂಡ್ ಎಷ್ಟು ಪೀಸ್ಫುಲ್ ಅಂತ ಅನಿಸುತ್ತಲ್ವಾ. ಸೊ ಸಂಜೆ ಟೈಮ್ ಇನ್ನೂ ಪೂಜೆ ಮಾಡ್ತು ಅಂತಂದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಆ ದೀಪಿನ ದೀಪದ ಬೆಳಕನ್ನು ನೋಡಿದಾಗ, ಮತ್ತು ಹ ಏನು ಅಗರಬತ್ತಿಯಿಂದ ಹೊಗೆ ಹೋಗೋದಾಗಿರ್ಬೋದು. ಸೊ ಒಂಥರ ಸಂಜೆ ಟೈಮು ಲಕ್ಷ್ಮಿ ಬರೋ ಟೈಮಲ್ಲಿ ಪೂಜೆ ಮಾಡಿದ್ರೆ ಅದು ಆ ವೈಬ್ಸೇ ಬೇರೆ ಅಲ್ವಾ. ಸೊ ಈಗ ನಾನು ತಲೆ ಕೂಡ ಸ್ನಾನ ಮಾಡಿದ್ದೆ, ಫ್ರೆಶ್ ಆಗೇ ಇತ್ತಲ್ವಾ. ಸೊ ಮನೇನ ಹಿಂದಿನ ದಿನ ಮಂಗಳವಾರ ದಿನ ಒರೆಸ್ಕೊಂಡಿದ್ದೆ, ಬುಧವಾರ ಏನೂ ಒರ್ಸೋಕೆ ಹೋಗಲಿಲ್ಲ. ಸೊ ಇನ್ನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ನುಗ್ಗೆ ಸೊಪ್ಪೆಲ್ಲ ಬಿಡಿಸ್ಕೊಂಡು, ಸೊ ವೀಡಿಯೋ ಮಾಡ್ಕೊಳ್ಳಿಲ್ಲ, ಸುಮ್ಮನೆ ತುಂಬ ಲೆಂತಿ ಆಗುತ್ತೆ ವೀಡಿಯೋ ಅಂತ ಅಂದ್ಬಿಟ್ಟು ಸೊಪ್ಪೆಲ್ಲ ಬಿಡಿಸ್ಕೊಂಡು ಬಂದು ಇವಾಗ ಬಸ್ಸಾರು ಮತ್ತು ಮುದ್ದೆ ಮಾಡಿದ್ದೀನಿ. ನಾಲ್ಕು ಬಾತ್ರೂಮ್ ತೊಳ್ಕೊಂಡು ಹೂವು ಕಟ್ಕೊಂಡು ಸೊಪ್ಪೆಲ್ಲ ಬಿಡಿಸ್ಕೊಂಡು, ಯಪ್ಪ ದೇವ, ಅದಕ್ಕೆ ಜಾಸ್ತಿ ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನುಗ್ಗೆ ಸೊಪ್ಪು ಮತ್ತು ಮ ಮೊಳಕೆ ಕಾಳು ಒಳ್ಳೆ ಕಾಂಬಿನೇಷನು, ತುಂಬಾ ಚೆನ್ನಾಗಿತ್ತು ಬಸ್ಸಾರು ಮತ್ತು ಮುದ್ದೆ ಸೊಪ್ಪು. ಸೊ ಎಲ್ರಿಗೂ ಊಟ ಇಟ್ಕೊಟ್ಬಿಟ್ಟು ನಾನು ಊಟ ಮಾಡಿ, ಆ ಪಾತ್ರೆ ನೋಡಿ ಎಷ್ಟೊಂದಿದೆ, ಒಂದು ಟಬ್ಬು ಪಾತ್ರೆ ಇತ್ತು, ಅದನ್ನೆಲ್ಲ ತೊಳೆದು ಇನ್ನು ಗ್ಯಾಸ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡೆ. ಅಬ್ಬಾ ಅಂತ ಅನ್ನಿಸ್ತು. ಇನ್ನು ನಾನು ಬೆಳಗ್ಗೆ ಎದ್ದಾಳ್ತೀನ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡ್ತೀನಿ ಅನ್ ಮಾಡ್ತೀನ, ಎಷ್ಟೊಂದು ಇವತ್ತು ಕೆಲಸಗಳು ಮಾಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಮನಸ್ಸಲ್ಲಿ ಅಂದ್ಕೊತಾ ಇದ್ದೆ. ಸೊ ಒಂಬತ್ತು ಗಂಟೆ ಒಳಗೆ ಮಾಡಿದ್ರೆ ಆಯಿತು ಬಿಡು ಅಂತ ಅಂದ್ಬಿಟ್ಟು ಮನಸ್ಸಲ್ಲೂ ಒಂದೊಂದು ಸಲ ಹಂಗೆ ಅಂದ್ಕೊತಿದ್ದೆ. ಆದಷ್ಟು ಟ್ರೈ ಮಾಡೋಣ ಐದು ಗಂಟೆ ಐದೂವರೆ ಅಷ್ಟೊತ್ತಿಗೆ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಪಾತ್ರೆ ತೊಳ್ಕೊತ ನನ್ನ ಮನಸ್ಸಲ್ಲಿ ಅಂದ್ಕೊಂಡು ಮಾಡ್ಕೊತಾ ಇದ್ದೆ. ಯಪ್ಪ, ಇಷ್ಟೊಂದೆಲ್ಲ ಬಾತ್ರೂಮುಗಳು ಕ್ಲೀನ್ ಮಾಡಿ ಪೂಜೆ ಮಾಡಿ ಹೂ ಕಟ್ಕೊಂಡು ಇಷ್ಟೆಲ್ಲ ಕೆಲಸಗಳು ಮಾಡಿ ಮತ್ತೆ ಪಾತ್ರೆ ಕೂಡ ಕೂಡ ತೊಳಿತಾ ಇದ್ದಾರೆ. ಯಾರನ್ನಾರು ಎಲ್ಪಿಗೆ ತೊಗೋಬೋದಲ್ವ, ಎಲ್ಲಿಂದ ಬರುತ್ತೆ ಇವ್ರಿಗೆ ಎನರ್ಜಿ ಅಂತ ನೀವು ಅಂದ್ಕೊಬೋದು. ನಾನು ತುಂಬ ಚಿಕ್ಕ ವಯಸ್ಸಿಂದನೂ ಈ ಗಾದೆ ಮಾತಿಂದ ಇವತ್ತಿನವರೆಗೂ ನಾನು ಆ ಗಾದೆ ಮಾತನ್ನ ಮರೆತು ಸೋಂಬೇರಿತನ ಮಾಡೋದೇ ಇಲ್ಲ. ಅದು ಯಾವ ಗಾದೆ ಮಾತು ಅಂತಂದರೆ, ನಮ್ಮೂರಲ್ಲಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನ ಇದೆ. ಇದು ಮೂಲ ಕ್ಷೇತ್ರ ಬಂದು ಚಳ್ಳಕೆರೆ ಹತ್ರ ನಾಯಕನಹಟ್ಟಿಯಲ್ಲಿರೋದು ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನ. ಸೊ ಹೀಗೆ ರಂಗಸಮುದ್ರ ಮತ್ತು ಇದು ಲಿಂಗದಳ್ಳಿ ಮತ್ತು ನಮ್ಮೂರಲ್ಲೂ ಕೂಡ ಗುರುಗಳದ್ದು ದೇವಸ್ಥಾನ ಮಾಡಿದ್ದಾರೆ, ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನ. ಸೊ ಜಾತ್ರೆ ಎಲ್ಲ ಆಗಿ ಆಗ್ತಾ ಇರುತ್ತೆ ವರ್ಷಕ್ಕೊಂದ್ಸಲ ಮಾರ್ಚ್ ತಿಂಗಳಲ್ಲಿ. ನಾನು ಒಂದು ಸಲ ಎರಡು ಸಲ ಆ ಜಾತ್ರೆ ಕೂಡ ಹಾಕಿದ್ದೀನಿ ವೀಡಿಯೋದಲ್ಲಿ. ಸೊ ಅಲ್ಲಿ ನಮ್ಮೂರಲ್ಲಿ ದೇವಸ್ಥಾನದಲ್ಲಿ ನಾವು ತುಂಬ ಚಿಕ್ಕವರಿದ್ದಾಗ ಬೆಳಗ್ಗೆ ಐದು ಗಂಟೆಗೇ ಗುರುಗಳ್ದು ಸ್ಟೋರಿನ ಬೆಳಗ್ಗೆ ಹಾಕ್ ಹಾಕೋರು. ಆವಾಗ ನಮ್ಮಮ್ಮ ಅವರು ಸೋಮವಾರ ಶನಿವಾರ ಅವ್ರದ್ದೆಲ್ಲ ವಾರ ಅಲ್ವಾ, ಆವಾಗ ಮನೆಯೆಲ್ಲ ಚಿಕ್ಕದಾಗಿರ್ತಿತ್ತು, ಎಲ್ಲ ಒಟ್ಟಿಗೆ ಮಲಗಿರ್ತಿದ್ವಲ್ಲ. ಸೊ ವಾರ ಮಾಡೋದಕ್ಕೆ ಬೆಳ ಬೆಳಗ್ಗೆನೇ ಐದು ಗಂಟೆಗೆ ಎಬ್ಬಿಸಿದ್ರೆ ಮಕ್ಕಳನ್ನ ಏನು ಮಾಡ್ತಾರೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಒಂದು ರೂಮ್ ಮನೆ ಒರೆಸ್ಕೊಳ್ಳೋದು, ಇನ್ನೊಂದು ರೂಮಲ್ಲಿ ಹಾಸಿಗೆ ಹಾಸ್ಕೊಟ್ಬಿಟ್ಟು ಮಲ್ಗೋಕ್ಕೆ ಹೇಳೋರು. ಆವಾಗ ನಾನು ಇನ್ನೇನು ಒಂದು ಸಲ ಎಬ್ಬಿಸಿದ್ರೆ ನಿದ್ದೆ ಬರಲ್ವಲ್ಲ, ಗುರುಗಳ್ದು ಕ್ಯಾಸೆಟ್ಟು ಸ್ಟೋರಿ ಕೇಳ್ಕೊತ ಮಲ್ಕೊಂಡಿರ್ತಾ ಇದ್ದೆ. ಸೊ ಅಲ್ಲಿ ಅದರಲ್ಲಿ ಗುರುಗಳು ಹೇಳ್ತಾರೆ, ಒಂದಷ್ಟು ಜನ ಗುರುಗಳ ಹತ್ರ ಕೆಲಸ ಮಾಡೋದಕ್ಕೆ ಬಂದಿರ್ತಾರೆ ಮಣ್ಣು ಎತ್ತಾಕೋ ಕೆಲಸಕ್ಕೆ. ಅದರಲ್ಲಿ ಒಬ್ಬ ಬಸ್ರಿ ಹೆಣ್ಮಗಳು ಬಂದಿರ್ತಾಳೆ. ಸೊ ಬಸ್ರಿ ಹೆಣ್ಮಗಳು ಕೂಡ ಮಣ್ಣು ಎತ್ತಾಕ್ತಾ ಇರ್ತಾಳೆ. ಇನ್ನೇನು ಸಂಜೆ ಆಗ್ತಿದ್ದಾಗೆ ಎಲ್ಲರೂ ಎಲ್ರಿಗೂ ಕೂಲಿ ಕೊಡ್ತಾರೆ ಗುರುಗಳು. ಆವಾಗ ಈ ಬಸ್ರಿ ಹೆಣ್ಮಗಳಿಗೆ ಒಂದು ಸ್ವಲ್ಪ ಜಾಸ್ತಿನೇ ಕೊಡ್ತಾರೆ, ಡಬಲ್ ಕೂಲಿ ಕೊಡ್ತಾರೆ. ಗುರುಗಳೇ ಎಲ್ರಿಗೂ ಕರೆಕ್ಟಾಗಿ ಕೂಲಿ ಕೊಟ್ಟಿದ್ದೀರ, ನನಗೆ ಜಾಸ್ತಿ ಕೊಟ್ಟಿದ್ದೀರಲ್ಲ ಯಾಕೆ ಅಂತ ಬಸ್ರಿ ಹೆಣ್ಮಗಳು ಕೇಳ್ತಾಳೆ ಗುರುಗಳನ್ನ. ಗುರುಗಳು ಹೇಳ್ತಾರೆ, ನಿಮ್ಮ ಹೊಟ್ಟೆಯಲ್ಲೂ ಕೂಡ ನಿಮ್ಮ ಮಗು ಕೂಡ ಮಣ್ಣಿನ ಭಾರ ಹೊತ್ತಿದೆ ಅಲ್ವಾ, ಹಾಗಾಗಿ ನಾನು ನಿಮಗೆ ಜಾಸ್ತಿ ಕೂಲಿ ಕೊಟ್ಟಿದ್ದೀನಿ ಅಂತೇಳಿ ಗುರುಗಳು ಹೇಳ್ತಾರೆ. ಅವರಿಗೆ ಒಂದು ಮಾತು ಕೂಡ ಹೇಳ್ತಾರೆ ಗುರುಗಳು, ಕಾಯಕವೇ ಕೈಲಾಸ, ಮಾಡಿದಷ್ಟು ನೀಡು ಭಿಕ್ಷೆ ಅಂತ ಹೇಳ್ತಾರೆ. ನಾವು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀವೋ ಅಷ್ಟು ನಾವು ಜೀವನದಲ್ಲಿ ತುಂಬ ದೊಡ್ಡದಾಗಿ ಬೆಳಿತೀವಿ, ಎಷ್ಟು ಕಷ್ಟಪಡ್ತೀವಿ ಅಷ್ಟು ಸುಖ ಸಿಗುತ್ತೆ ಅಂತ ಹೇಳ್ತಾರೆ. ಆ ಆ ಗಾದೆ ಮಾತನ್ನು ನಾನು ಇವತ್ತಿಗೂ, ನಾನು ಹೇಗೆ ಅವತ್ತು ಅವತ್ತೊಂಥರ ಇದ್ದೆ, ಇವತ್ತೊಂಥರ ಇದ್ದೀನಿ. ಸೊ ಇವತ್ತೂ ಆ ಮಾತನ್ನು ನಾನು ಮರೆಯೋದಿಲ್ಲ. ಸೊ ಹಾಗಾಗಿ ನಾನು ಎಲ್ಪ್ಗೆ ತಗೊಳ್ಳೋಕ್ಕೂ ಶಕ್ತಿ ಇದ್ದರೂ ಕೂಡ ನಾನು ನಾನೇ ಮಾಡ್ಕೊಬೇಕು, ಕಷ್ಟಪಟ್ಟು ಕೆಲಸ ಮಾಡಬೇಕು, ಕಾಯಕವೇ ಕೈಲಾಸ ಅಂತ ಹೇಳ್ಬಿಟ್ಟು ನಾನು ಕೆಲಸನ ಮಾಡ್ಕೊತಾನೆ ಇರ್ತೀನಿ. ಯಾವಾಗಲೂ ಸೋಂಬೇರಿ ಸೋಮಾರಿಯಾಗಿ ಕೂತ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಗಾದೆಗಳು ವೇದಗಳಿಗೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದೆಂಬ ಮಾತಿದೆ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳು. ಜಗತ್ತಿಗೆ ಕಾಯಕವೇ ಕೈಲಾಸ ಎಂಬ ಸಂದೇಶ ಕೊಟ್ಟವರು ಜಗಜ್ಯೋತಿ ನಮ್ಮ ಬಸವಣ್ಣವರು. ಕಾಯ ಎಂದರೆ ಕೆಲಸ, ಕೈಲಾಸ ಎಂದರೆ ನೆಮ್ಮದಿ. ನಾವು ಸೋಮಾರಿಗಳಾಗಿ ಕುಳಿತುಕೊಳ್ಳದೆ ಸದಾ ಯಾವುದೋ ಒಂದು ಕೆಲಸದಲ್ಲಿ ನಿರ ನಿರಂತರವಾಗಿರಬೇಕು ಅನ್ನೋದೇ ನನ್ನ ಆಸೆ. ನಮ್ಮ ಗಾಂಧೀಜಿಯವರು ಕೂಡ ಒಂದು ಕಡೆ ಹೇಳ್ತಾ ಇದ್ರು, ನಾನು ಚರಕ ಕಾಯಕ ಆರಂಭಿಸಿದಾಗಿನಿಂದನೂ ನನ್ನಲ್ಲಿ ಅದ್ಭುತವಾದ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿ ಆಯಿತು ಎಂದು ಹೇಳ್ತಾ ಇದ್ದರು. ಇದನ್ನು ನಾನು ಬೆಳಗ್ಗೆನೇ ಕೇಳಿಸ್ಕೊಂಡು ಬೆಳೆದಿರೋದ್ರಿಂದ ಈ ಗಾದೆ ಮಾತನ್ನು, ಅದೇ ಗುರುಗಳು ಹೇಳ್ತಾ ಇದ್ರಲ್ವ ಆ ಗಾದೆ ಮಾತನ್ನು, ಮಾ ಕಾಯಕವೇ ಕೈಲಾಸ, ಮಾಡಿದಷ್ಟು ನೀಡು ಭಿಕ್ಷೆ, ಇದೊಂದು ವರ್ಡ್ ಇದೊಂದು ವರ್ಡನ್ನು ನಾನು ಮರೆಯೋದೇ ಇಲ್ಲ ನಾನು ಇರೋ ತನಕನೂ. ಸೊ ಹಾಗಾಗಿ ನಾನು ನನ್ನ ಕೈಲಿ ಎಷ್ಟು ಶಕ್ತಿ ಇದೆ ಅಷ್ಟು ಕೆಲಸಗಳನ್ನ <laughs> ಮಾಡ್ಕೊತಾ ಇರ್ತೀನಿ. ಅಂದರೆ ನಾವು ಮುಂದೆ ಜೀವನದಲ್ಲಿ ನಾವು ಎಷ್ಟು ಕಷ್ಟಪಡ್ತೀವೋ ಅಷ್ಟು ಸುಖವಾಗಿರ್ತೀವಿ. ಈ ಇದು ನಿಜವಾಗ್ಲೂ ಸತ್ಯ. ನಾವು ಆವಾಗ ಹೇಗಿದ್ವಿ ಅಂದರೆ, ನಾನು ಚಿಕ್ಕವಳಿದ್ದಾಗ ಹೇಗಿದ್ದೆ, ಈಗ ಹೇಗಿದ್ದೀನಿ ಅಂತ ನನಗೆ ಡಿಫ್ರೆನ್ಸ್ ತುಂಬಾ ಗೊತ್ತಾಗುತ್ತೆ. ಹಾಗಾಗಿ ನಾನು ಇವತ್ತಿಗೂ ಅಷ್ಟೇ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಷ್ಟಪಟ್ಟು ಈ ಗುರುಗಳು ಹೇಳಿರೋ ಮಾತನ್ನು ನಾನು ಮರೆಯೋದೇ ಇಲ್ಲ. ಸೊ ನನ್ನ ಕೈಲಿ ಎಷ್ಟು ಆಗ ಶಕ್ತಿ ಇದೆಯೋ ಅಷ್ಟು ಶ ಕೆಲಸಗಳನ್ನ ಮಾಡ್ಕೊತೀನಿ. ಬ್ಲಾ ಬ್ಲಾಗ್ಗೆ ಬಂದುಬಿಡೋಣ ಬನ್ನಿ, ಮುಂದೆ ಹೋಗ್ಬಿಟ್ಟಿದೆ ಆಲ್ರೆಡಿ. ನಾನು ಬೆಳಗ್ಗೆ ಒಂದು ನಾಲ್ಕು ಮುಕ್ಕಾಲ್ಗೆ ಎದ್ದೆ. ಅಂದರೆ ಸುಸ್ತು ಎಲ್ಲ ಏನೂ ಆಗಿರಲಿಲ್ಲ, ಆದರೆ ನಿದ್ದೆ ಸರಿಯಾಗಿ ಆಗಿರಲಿಲ್ಲ. ಅದಕ್ಕೆ ನಾಲ್ಕು ಮುಕ್ಕಾಲ್ಗೆದ್ದೆ. ಎದ್ಬಿಟ್ಟು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಮನೆ ಮನೆ ಕಸ ಗುಡಿಸ್ಬಿಟ್ಟು ಮೇಲಿಂದ ಎಲ್ಲ ಗುಡಿಸ್ಕೊಂಡು ಫಸ್ಟು ಕೆಳಗಡೆ ಎಲ್ಲ ಗುಡಿಸಿ ಮನೆ ಒರೆಸ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮನೆಯೆಲ್ಲ ಒರೆಸ್ಬಿಟ್ಟು ಆಮೇಲೆ ಗೇಟ್ ಹತ್ರ ಹೋಗಿ ಕಸ ಎಲ್ಲ ಗುಡಿಸ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಬಂದು ಸ್ನಾನ ಮಾಡಿ, ಸ್ನಾನಕ್ಕೆ ಹೋಗೋಕೆ ಮುಂಚೆನೇ ನಾನು ಅವಲಕ್ಕಿ ನೆನೆಸಿ ಹೋಗಿದ್ದೆ. ಆಮೇಲೆ ಬಂದು ಟಿಫನ್ ಎಲ್ಲ ಮಾಡಿ ಮಕ್ಕಳಿಗೆ ಕಳಿಸ್ಕೊಟ್ಟು ಅದಾದಮೇಲೆ ಇವಾಗ ನಾನು ಒಂದು ಎಂಟೂವರೆ, ಎಂಟು ಮುಕ್ಕಾಲು, ಒಂಬತ್ತು ಗಂಟೆಗೆ ನಾನು ಪೂಜೆ ಎಲ್ಲ ಮುಗಿಸಿದ್ದೆ. ಇನ್ನು ರಾತ್ರಿ ಮಧ್ಯಾಹ್ನ ಟಿಫನ್ ಎಲ್ಲ ತಿಂದ್ಕೊಂಡು ನಾನು ಇದು ರಾತ್ರಿ ಮ ನುಗ್ಗೆ ಸೊಪ್ಪು ಬಸ್ಸಾರು ಮಾಡಿದ್ನಲ್ಲ, ರೈಸ್ ಒಂದು ಮಾಡಿಕೊಂಡು ಊಟ ಮಾಡಿ ಮತ್ತು ಒಂದೆರಡು ಗಂಟೆಗೆ ಎದ್ಬಿಟ್ಟು ಒಬ್ಬಟ್ಟು ಮಾಡೋದಕ್ಕೆ ಬೇಳೆ ಎಲ್ಲ ಹಾಕ್ಬಿಟ್ಟು ಇದೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಶುಕ್ರವಾರ ಪೂಜೆಗೆ. ಸೊ ರಾತ್ರಿ ಊಟಕ್ಕೆ ಒಬ್ಬಟ್ಟು ಮಾಡ್ಕೊತಾ ಇದ್ದೀನಿ. ಫಸ್ಟು ದೇವ್ರಿಗೆ ನೈವೇದ್ಯ ಇಟ್ಬಿಟ್ಟು ಆಮೇಲೆ ಪೂಜೆ ಎಲ್ಲ ಮಾಡಿ ಇವಾಗ ನಮಗೆ ಊಟಕ್ಕೆ ನಾನು ಒಬ್ಬಟ್ಟು, ಅನ್ನ, ಸಾಂಬಾರೆಲ್ಲ ಮಾಡ್ತಾಯಿದ್ದೀನಿ.
ಇವತ್ತಿಗೆ ಏಳು ವಾರದ ವ್ರತ ಕಂಪ್ಲೀಟ್ ಆಯಿತು. ಹಾಗಾಗಿ ನಾನು ಹದಿನೈದು ದಿನದ ಮುಂಚೆನೇ ಪ್ಲ್ಯಾನ್ ಮಾಡಿದ್ದೆ, ಲಾಸ್ಟ್ ಡೇ ಒಬ್ಬಟ್ಟು ಮಾಡಿ ಮುಗಿಸೋಣ ಅಂತ ಅಂದ್ಬಿಟ್ಟು. ಸೊ ಹಾಗೆ ನಮ್ಮ ಕೆಳಗಡೆ ಟೆನೆಂಟ್ ರಶ್ಮಿ ಮತ್ತು ರವೀಶ್ಗೂ ಕೂಡ ಕೊಟ್ಟೆ.
ನಾವು ತಿನ್ನೋದಲ್ಲದೆ ಹಂಚಿ ತಿಂದರೆ ರಾಯರಿಗೆ ತುಂಬಾ ಇಷ್ಟ ಆಗುತ್ತೆ. ಅವರಿಗೆ ಆದಷ್ಟು ಪಾಸಿಟಿವ್ ಮೈಂಡ್ ಅವ್ರನ್ನ ತುಂಬ ಇಷ್ಟಪಡ್ತಾರೆ ರಾಯರು. ಹಾಗಾಗಿ ನಾವೊಬ್ಬರೇ ತಿನ್ನೋದು ಬೇಡ ಅಂಥೇಳಿ ಸೊ ಮಾಡಿದ್ದೆ ಸ್ವಲ್ಪ. ಯಾಕೆ ಇಷ್ಟು ಸ್ವಲ್ಪ ಮಾಡಿದ್ದೀನಿ ಅಂತೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ. ಸೊ ಇರೋದ್ರಲ್ಲೇ ಅವ್ರಿಗೂ ಕೂಡ ಎರಡು ಹೋಳಿಗೆ ಮತ್ತು ಸಾಂಬಾರು ತೊಗೊಂಡೋಗಿ ಕೊಟ್ಟು ಬಂದೆ. ಸೊ ಇನ್ನು ಹೋಳಿಗೆ ಶೀಟ್ ಖಾಲಿ ಆಗಿಬಿಟ್ಟಿತ್ತು ನಮ್ಮ ಮನೇಲಿ, ಅದಕ್ಕೆ ಕವರ್ ಮೇಲೆ ತಟ್ತಾ ಇದ್ದೆ, ಸರಿಯಾಗಿ ಬರ್ತಾ ಇರಲಿಲ್ಲ. ಇನ್ನು ಯಜಮಾನ್ರಿಗೆ ಊಟ ಕೊಡ್ತಾಯಿದ್ದೀನಿ. ನಮ್ಮ ಮನೇಲಿ ನನ್ನ ಮಗಳು ಮತ್ತು ನಮ್ಮ ಯಜಮಾನ್ರು, ನಾನು ಅಷ್ಟೇ ತಿಂದಿದ್ದು, ಮಗ ತಿನ್ನಲಿಲ್ಲ. ಸೊ ಇನ್ನು ಅವ್ರಿಗೆ ಊಟಕ್ಕೆ ಬಡಿಸ್ಕೊಡ್ತಾ ಇದ್ದೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಮೋಟಿವೇಶನ್ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಮೋಟಿವೇಶನ್ ಕೊಟ್ಟಿದ್ದರೆ please like, share, comment and subscribe to my channel. Thank you for watching my video. Next ಒಂದು ಹೊಸ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.